ಹಾಯ್ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಬಂದು ಗುರುವಾರ bhimana amavasye ದಿನ bhimana amavasye ಪೂಜೆಗೆ ಏನೆಲ್ಲ ತಯಾರಿ ಮಾಡಿದ್ದೀನಿ ನೋಡಿ. ನಾನು ಬೆಳಗ್ಗೆ ಎದ್ದಿದ್ದು 3:50 ಆಗಿತ್ತು. ಇದನ್ನು ತೋರಿಸಿದಾಗ 3:59 ಆಗಿತ್ತು. ಎಲ್ಲ ಕ್ಲೀನ್ ಮಾಡ್ತಾ ಇದ್ನಲ್ಲ, ಆಮೇಲೆ ಟೈಮಿಂಗ್ಸು ವಿಡಿಯೋ ಮಾಡಿಕೊಂಡೆ ನಾನು. ಇವು 3:50ಕ್ಕೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಯಾಕೆಂದರೆ ನೈಟ್ ನಾನು ಏನೂ ಮಾಡಿರಲಿಲ್ಲ, ಬಟ್ಟೆ ಬೇರೆ ಎಲ್ಲ ಸೋಫಾ ಮೇಲೆ ಹಂಗಂಗೆ ಒಣಗಾಕ್ಬಿಟ್ಟಿದ್ದೆ. ನೈಟ್ ಏನಾದರೂ ಈಚೆ ಒಣಗಾಕಿದ್ರೆ ಸ್ವಲ್ಪ ಮಳೆ ಎಲ್ಲ ಬರೋ ಚಾನ್ಸ್ ಜಾಸ್ತಿ ಇರುತ್ತಲ್ವ, ಇವಾಗ ಮಳೆ ಟೈಮ್ ಬೇರೆ. ಹಂಗಾಗಿ ಎಲ್ಲ ಮನೆ ಒಳಗೆ ಒಣಗಾಕಿದೆ. ಸೋಫಾ ಮೇಲೆಲ್ಲ ಒಣಗಾಕಿದ್ರೆ ಬೆಳಗ್ಗೆ ಅಷ್ಟರಲ್ಲಿ ಸ್ವಲ್ಪ ಎಲ್ಲ ಬಟ್ಟೆ ಡ್ರೈ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ ನಾನು 3:50ಕ್ಕೆ ಎದ್ದೆ. ಸ್ವಲ್ಪ ಬೇಗ 3:30ಗೆ ಎದ್ದೊಳ್ಳೋಣ ಅಂದ್ಕೊಂಡೆ, ಫುಲ್ ಎದ್ದೊಳೋಷ್ಟರಲ್ಲಿ 3:50 ಆಗೋಗಿತ್ತು. ಆವಾಗ ಎದ್ದು ಬೇಗ ಬೇಗ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದೆ ನಾನು. ಮನೆ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದುಬಿಟ್ರೆ ಆಮೇಲೆ ಪೂಜೆ ತಯಾರಿ ಮಾಡ್ಬೋದು ಅಂತ ಮಾಡ್ತಾಯಿದ್ದೆ. ಇಲ್ಲಿ ನನ್ನ ಹಸ್ಬೆಂಡು ಕೂಡ ನನ್ನ ಜೊತೆ ಇದ್ದಿದ್ರು. ಪಾಪ ಅವ್ರು ಯಾವಾಗಲೂ ಅಷ್ಟೇ, ನಾನು ಎಷ್ಟೇ ಬೇಗ ಎದ್ದೊಳ್ಳಿ ಕೆಲಸ ಎಲ್ಲ ಐತೆ ಅಂತ, ನನಗೆ ಕೆಲಸ ಇದ್ದು ನಾನು ಬೇಗ ಇದ್ದರು ಅವರು ಕೂಡ ನನ್ನ ಜೊತೆ ಎದ್ದು, ಅವರೇನು <laughs> ಮಾಡಲ್ಲ ಹೆಲ್ಪ್ನ, ಕೆಲಸಗಳನ್ನ, ಅಂದರೆ ಅವ್ರು ಮಾಡೋ ಅಂಥದ್ದು ಏನೂ ಇರಲ್ವಲ್ಲ, ಹಂಗಾಗಿ ಅವರು ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ತಾರೆ. ಇನ್ನು ದೇವ್ರ ಮನೆ ಎಲ್ಲ ಸ್ವಲ್ಪ ಇವತ್ತು ಅವ್ರಿಗೆ ಪೂಜೆಗೂ ಏನು ರೆಡಿ ಮಾಡಬೇಡಿ, ನಿಮ್ಗೆ ಗೊತ್ತಾಗಲ್ಲ ಅಂತ ಹೇಳಿದೆ. ಯಾಕೆಂದರೆ ಭೀಮ ಅಮಾವಾಸ್ಯೆ ದಿನ ಭೀಮೇಶ್ವರ ವ್ರತ ಇರುತ್ತಲ್ಲ, ಅದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ರೆಡಿ ಮಾಡೋದೆಲ್ಲ, ಅವರಿಗೆ ಗೊತ್ತಾಗೋದಿಲ್ಲ. ಮಾಮೂಲಿ ಪೂಜೆ ಆದರೆ ಫೋಟೋಗೆಲ್ಲ ಹೂವು ಮುಡ್ಸೋದು ಅದೆಲ್ಲ ಮಾಡ್ತಾರೆ. ಇದು ಸಪ್ರೇಟ್ ದೀಪ ಎಲ್ಲ ರೆಡಿ ಮಾಡಬೇಕಿತ್ತಲ್ವ, ಹಂಗಾಗಿ ನೀವೇನು ಮಾಡಬೇಡಿ, ಸ್ನಾನ ಮಾಡ್ಕೊಳ್ಳಿ ಸಾಕು ಅಂತ ಹೇಳ್ಬಿಟ್ಟು ನಾನು ಬೇಗ ಬೇಗ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಬರ್ತಾಯಿದ್ದೆ. ಮನೆ ಕ್ಲೀನ್ ಮಾಡಿ ಮುಗಿಸ್ಬಿಡೋಣ ಅಂತ. ಇನ್ನು ಬಾಗಿಲೆಲ್ಲ ತೊಳ್ದಾಯ್ತು, ಈಗ ರಂಗೋಲಿ ಹಾಕೋಣ ಅಂತ ಬಂದೆ. ಇನ್ನೂ ಯಾರೂ ಎದ್ದಿಲ್ಲ, ರೋಡ್ ಫುಲ್ಲು ಖಾಲಿ ಖಾಲಿ ಇತ್ತು. ಈಗ ಬೇಗ ಬೇಗ ರಂಗೋಲಿ ಹಾಕ್ಬಿಟ್ಟು ಆಮೇಲೆ ಇನ್ನು ಮಿಕ್ಕಿದ ಕೆಲಸ ಮಾಡೋಣ, ಸ್ನಾನ ಎಲ್ಲ ಮಾಡಬೇಕಲ್ವ, ಇನ್ನು ಮಾಡೋಣ ಅಂದ್ಬಿಟ್ಟು ಇಲ್ಲಿ ಬೇಗ ಬೇಗ ರಂಗೋಲಿ ಹಾಕ್ತಾಯಿದ್ದೀನಿ. ಈಗ ಕ್ಲೀನಿಂಗ್ ಎಲ್ಲ ಆಲ್ಮೋಸ್ಟ್ ಮುಗೀತು. ಬಾಗಿಲು ತೊಳೆದು ರಂಗೋಲಿನೂ ಹಾಕಾಯ್ತು, ಮನೆ ಆಗಲೇ ಗುಡಿಸಿ ಒರೆಸಿದ್ದೆ. ಈಗ ಸೋಫಾ ಕವರೆಲ್ಲ ಹಾಕೋಬಿಡೋಣ, ಆಮೇಲೆ ಸೋಫಾ ಕವರೆಲ್ಲ ಹಾಕ್ಬಿಟ್ಟು ಸ್ನಾನಕ್ಕೆ ಹೋಗೋಣ ಅಂತ ಹೇಳಿ ಸೋಫಾ ಕವರ್ನ ಹಾಕ್ತಾಯಿದ್ದೆ. ಈಗ ಸ್ನಾನ ಒಂದು ಮುಗಿಸ್ಕೊಂಡು ಬಂದರೆ ದೇವ್ರ ಮನೆ ಒಂದು ಕ್ಲೀನ್ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಳ್ಳೋದು ಅಷ್ಟೇ. ಈಗ ಸ್ನಾನನೂ ಮುಗೀತು. ಸ್ನಾನ ಮುಗಿಸ್ಕೊಂಡು ಇವಾಗ ಕ್ಲೀನಿಂಗ್ ಏನಿಲ್ಲ, ನಾನು ಕ್ಲೀನಿಂಗ್ ನೈಟೇ ಮಾಡಿಟ್ಕೊಂಡಿದ್ದೆ. ದೇವ್ರ ಸಾಮಾನುಗಳನ್ನೆಲ್ಲ ತೊಳೆದು ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಇವಾಗ ಏನಿದ್ರು ಹೂವು ಎಲ್ಲ ಹಾಕಿ ರೆಡಿ ಮಾಡ್ಕೋಬೇಕು. ಅದಕ್ಕೆ ಫಸ್ಟ್ ಇಲ್ಲಿ ನಾನು ನೈವೇದ್ಯಕ್ಕೆ ರೆಡಿ ಮಾಡ್ಕೊಬಿಡೋಣ.
ಆಮೇಲೆ ಹೂವು ಎಲ್ಲ ಮುಡ್ಸೋದಷ್ಟೇ ಅಲ್ವಾ, ಜಾಸ್ತಿ ಏನು ದೇವ್ರ ಮನೇಲಿ ಕೆಲಸ ಇಲ್ಲ. ನೈವೇದ್ಯ ರೆಡಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಮಾಡ್ತಾಯಿದ್ದೆ. ನಾನು ಪೊಂಗಲ್ ಮಾಡಿದ್ರೆ ನನ್ನ ಮಕ್ಕಳು ಸರಿಯಾಗಿ ತಿನ್ನಲ್ಲ ಮನೇಲಿ, ಮತ್ತು ಪ್ರಸಾದಕ್ಕೆ ಅಂತ ಮಾಡಿದ್ದು ವೇಸ್ಟ್ ಮಾಡಬಾರ್ದಲ್ವ, ಮನೇಲಿ ಯಾರೂ ಸರಿಯಾಗಿ ತಿನ್ನಲ್ಲ. ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ರೆ ಪೊಂಗಲ್ನೇ ಚೆನ್ನಾಗೇ ತಿಂತಾರೆ. ಯಾವ ರೀತಿ ಅಂತ ತೋರಿಸ್ತೀನಿ ಬನ್ನಿ. ಇದು ಗಿಣ್ಣು ಮಾಡ್ತಾರೆ ಕೆಲವರು ಈ ರೀತಿ, ಆದರೆ ಇದಕ್ಕೆ ಗಿಣ್ಣಲ್ಲಿ ಹಾಕಿಲ್ಲ, ಮಾಮೂಲಿ ಪ್ಯಾಕೆಟಲ್ಲೇ ಹಾಕ್ಬಿಟ್ಟು ಗಿಣ್ಣು ಟೈಪೇ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಇದನ್ನಾದರೆ ಚೆನ್ನಾಗಿ ಎಲ್ಲರೂ ತಿಂದು ಖಾಲಿ ಮಾಡ್ತಾರೆ. ಈಗ ದೇವ್ರ ಪ್ರಸಾದ ಮಾಡೋದಲ್ವ, ಯಾವುದನ್ನು ಹೊರ್ಗಡೆ ವೇಸ್ಟ್ ಮಾಡಬಾರ್ದು, ಬಿಸಾಕಬಾರ್ದು ಅಂತೇಳಿ. ಸ್ವೀಟ್ ಅಂದ್ರೇ ನಮ್ಮ ಮನೇಲಿ ಸ್ವಲ್ಪ ಅಲರ್ಜಿ, ಯಾರೂ ತಿನ್ನಲ್ಲ ಅಷ್ಟು. ಹಂಗಾಗಿ ಈ ಟೈಪ್ ಮಾಡಿದ್ರೆ ಸ್ವಲ್ಪ ಎಲ್ಲ ಖಾಲಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಮಾಡಿದೆ. ನೋಡಿ, ಅಕ್ಕಿ ಹುರ್ಕೊಂಡೆ. ಅಕ್ಕಿ ಹುರಿದು ಈಗ ತೊಳಿತಾ ಇದ್ದೀನಿ. ಅದಕ್ಕೆ ಒಂದು ಇಡೀ ಕಡಲೆಬೇಳೆನೂ ಹಾಕಿ ತೊಳ್ಕೊಂಡೆ. ಈಗ ಅದನ್ನು ಕೂಗಕ್ಕೆ ಇಡ್ತಾ ಇದ್ದೀನಿ. ಇದಕ್ಕೆ ನಾವು ಕೊಬ್ಬರಿನಾದರೂ ಹಾಕೋಬೋದು, ಇಲ್ಲ ಕಾಯಿ ತುರಿನಾದರೂ ಹಾಕೋಬೋದು. ನಾನಿಲ್ಲಿ ಕೊಬ್ಬರಿನ ತುರಿದು ಹಾಕ್ಕೊಂಡಿದ್ದೀನಿ ಒಂದು ಹೋಳಷ್ಟು. ಈ ಮೂರೂ ಕೂಗಿಸ್ಕೋಬೇಕು. ನೋಡಿ, ಅಲ್ಲಿ ಒಂದು ಅರ್ಧ ಹೋಳಷ್ಟು ನಾನು ಕೊಬ್ಬರಿನ ತುರಿದು ಹಾಕೋತಾ ಇದ್ದೀನಿ. ಅದು ಫುಲ್ಲು ಸಣ್ಣದಾಗಿ ತುರಿದು ಹಾಕೋಬೋದು. ಈಗ ತೆಂಗಿನಕಾಯಿ ಇದ್ರೂ ಒಳ್ಳೆಯದೇ. ತೆಂಗಿನಕಾಯಿ ಇಲ್ಲಿ ಇರಲಿಲ್ಲ, ಅದಕ್ಕೆ ನಾನು ಕೊಬ್ಬರಿನೇ ಬಳಸ್ಕೊತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪ ಮಿಕ್ಕಿತ್ತಷ್ಟೇ ಚಿಕ್ಕ ಪೀಸು. ಈಗ ಫುಲ್ಲು ಅದನ್ನು ತುರಿದು ಹಾಕ್ಕೊಂಡಿದ್ದೀನಿ. ಇವಾಗ ಕೂಗಿಸ್ಕೊಬಿಡೋಣ. ಎರಡು ಕೂಗು ಕೂಗಿಸ್ಕೊಂಡ್ರೆ ಸಾಕು. ಈಗ ಇದು ನಾನು ಕೂಗಕ್ಕೆ ಇಟ್ಬಿಟ್ಟು ತಿಂಡಿನೂ ರೆಡಿ ಮಾಡಬೇಕಲ್ವ, ಇನ್ನು ಮಕ್ಳಿಗೆ ಸ್ಕೂಲ್ಗೆ ಹೋಗೋಕ್ಕೆ ಟೈಮ್ ಆಗಿಬಿಡುತ್ತೆ. ನಾನು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ತಿಂಡಿ ಮಾಡೋದು ಲೇಟ್ ಮಾಡಿಬಿಟ್ರೆ ಅಂತೇಳಿ ಇಲ್ಲಿ ದಾಲ್ ಕಿಚಡಿ ಮಾಡೋಣ ಅಂತೇಳ್ಬಿಟ್ಟು ಹೆಸ್ರುಬೇಳೆ ಮತ್ತು ಅಕ್ಕಿನ ಕೂಗಕ್ಕೆ ಇಟ್ಕೊಂಡಿದ್ದೀನಿ ನಾನು. ಇಲ್ಲಿ ನೋಡ್ತಾ ಇರ್ಬೋದು, ಹೆಸ್ರುಬೇಳೆ ಅಕ್ಕಿ ಒಂದೇ ಕುಕ್ಕರ್ಗೆ ಹಾಕಿ ತೊಳೆದು ಕೂಗಕ್ಕೆ ಇಟ್ಟಿದ್ದೀನಿ. ಇವಾಗ ಅವೆರಡನ್ನೂ ಅಲ್ಲಿ ಕೂಗಕ್ಕೆ ಇಟ್ಬಿಟ್ಟು ನಾನು ಇಲ್ಲಿ ದೇವ್ರ ಮನೆದು ಸ್ವಲ್ಪ ರೆಡಿ ಮಾಡ್ಕೊಬಿಡೋಣ ಅಂತ ಹೇಳಿ ಬಂದಿದ್ದೀನಿ. ಈಗ ಇಲ್ಲಿ ನಾನು ಅಕ್ಕಿ ಹಿಟ್ಟಲ್ಲಿ ರಂಗೋಲಿ ಹಾಕೋತಾ ಇದ್ದೀನಿ. ಅದು ವೈಟು ಟೈಲ್ಸ್ ಇರೋದ್ರಿಂದ ಕಾಣಿಸ್ತಾ ಇಲ್ಲ. ಅಕ್ಕಿ ಹಿಟ್ಟಲ್ಲಿ ರಂಗೋಲಿ ಹಾಕ್ಕೊಂಡು ಒಂದು ತಟ್ಟೆಗೆ ಅಕ್ಕಿ ಹಾಕಿ ಇಟ್ಕೊಂಡಿದ್ದೀನಿ ನಾನು. ದೇವ್ರನ್ನ ಅಂದರೆ ಜೋಡಿ ದೀಪನ ಕೂರಿಸ್ಬೇಕು. ಶಿವ ಪಾರ್ವತಿಯ ಸ್ವರೂಪವಾದ ದೀಪನ ಕೂರಿಸ್ತಾ ಇದ್ದೀನಿ ನಾನು. ಅದ್ರ ಸ್ವರೂಪವಾಗಿ ದೀಪನ ಕೂರಿಸ್ತೀವಿ. ಆಲ್ಮೋಸ್ಟ್ ನಮ್ಮ ಮನೇಲಿ ಫೋಟೋ ಇದೆ, ಬಟ್ ಆ ದೀಪನೂ ಶಿವ ಪಾರ್ವತಿಯ ಸ್ವರೂಪ ಅಂತಲೇ ಕರೀತಾರೆ. ಅದಕ್ಕಾಗಿ ಜೋಡಿ ದೀಪನ ಇಟ್ಟು ಪೂಜೆ ಮಾಡಬೇಕು ಈ ಭೀಮೇಶ್ವರ ವ್ರತದಲ್ಲಿ. ಈಗ ನಾನು ಆ ತಟ್ಟೆಗೆ ರಂಗೋಲಿ ಹಾಕಿ ಅಕ್ಕಿ ಹಾಕಿ ಗಣಪತಿ ವಿಗ್ರಹನ ಇಟ್ಟು ರೆಡಿ ಮಾಡಿದ್ದೀನಿ. ಈಗ ನಾನಿಲ್ಲಿ ದೀಪನ ರೆಡಿ ಮಾಡ್ಕೋತಾ ಇದ್ದೀನಿ, ಜೋಡಿ ದೀಪನ. ಏನು ಬೆಳ್ಳಿದೇ ತೊಗೋಬೇಕು ಅಂತ ಏನಿಲ್ಲ, ಮಣ್ಣಿಂದಾರು ಇಟ್ಕೋಬೋದು, ಹಿತ್ತಾಳೆ ಇರುತ್ತಲ್ಲ ಅದನ್ನಾದರೂ ಇಟ್ಕೊಂಡು ಪೂಜೆ ಮಾಡ್ಬೋದು. ಇಲ್ಲಿ ನಾನು ಬೆಳ್ಳಿ ದೀಪನ ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ಅರಿಶಿನ ಕುಂಕುಮ ಹಾಕ್ಕೊಂಡು ಅದಕ್ಕೆ ನಾವು ಬತ್ತಿ ಎಲ್ಲ ಹಾಕೋತಾ ಇದ್ದೀನಿ. ಮತ್ತು ಅರಿಶಿನದ ಕೊಂಬನ್ನ ಕಟ್ಕೋಬೇಕು ಎರಡೂ ದೀಪಕ್ಕೂ. ಅದನ್ನೆಲ್ಲ ಇಲ್ಲಿ ನಾನು ರೆಡಿ ಮಾಡ್ಕೋತಾ ಇದ್ದೀನಿ ಪೂಜೆಗೆ ಏನೇನು ಬೇಕು ಅಂತ ಎಲ್ಲ.
ಈಗ ದೀಪಕ್ಕೆ ಹೂವು ಎಲ್ಲ ಹಾಕಿ ಅಲಂಕಾರ ಮಾಡ್ಕೋತಾ ಇದ್ದೀನಿ ದೀಪನೂ. ತುಂಬ ಚೆನ್ನಾಗಿರುತ್ತೆ ಬೆಳಗ್ಗೆ ಬೆಳಗ್ಗೆನೆ ಹಿಂಗೆಲ್ಲ ದೇವ್ರ ಮನೇಲಿ ಕೆಲಸ ಮಾಡ್ತಾಯಿದ್ರೆ ನನಗಂತೂ ತುಂಬಾ ಖುಷಿ. ಮಾರ್ನಿಂಗ್ ಬೇಗ ಎದ್ದು ಹಿಂಗೆಲ್ಲ ದೇವ್ರದ್ದು ಪೂಜೆ ಅದೆಲ್ಲ ಮಾಡೋದು ಅಂದರೆ ತುಂಬ ಖುಷಿಯಾಗುತ್ತೆ. ಇವಾಗೆಲ್ಲ ರೆಡಿ ಮಾಡಿಕೊಂಡು ಈಗ ಹಂಗೆ ಜೊತೆಗೆ ಪ್ರಸಾದಕ್ಕೂ ಇಟ್ಟಿದ್ದೀನಿ, ತಿಂಡಿಗೂ ಇಟ್ಟಿದ್ದೀನಿ, ಎರಡು ಎಲ್ಲ ಮಲ್ಟಿ ಟಾಸ್ಕ್ ಥರ ಮಾಡಬೇಕು. ಈ ಹೆಂಗ್ಸ್ರಿಗೆ ಈ ಥರನೇ ಅನಿಸುತ್ತೆ ಪ್ರತಿಯೊಬ್ರಿಗೂ. ಮಕ್ಕಳಿರೋ ಮನೇಲಿ ಸ್ಕೂಲಿಗೆ ಕಳಿಸ್ಬೇಕಾದಾಗ ಒಂದು ಕಡೆ ಈ ಹಬ್ಬದ ಟೈಮಲ್ಲಂತೂ ತುಂಬಾ ರಿಸ್ಕು. ಇನ್ಮೇಲೆ ಸಾಲು ಸಾಲು ಹಬ್ಬಗಳು ಬೇರೆ, ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಹಬ್ಬ, ಎಲ್ಲ ಟೈಮಲ್ಲೂ ಮಲ್ಟಿ ಟಾಸ್ಕು, ಮನೆ ಕ್ಲೀನಿಂಗ್ ಅಂತೆ ಅದು ಇದು ಅಂತ ಕೆಲಸ ಇದ್ದೇ ಇರುತ್ತೆ. ಎಲ್ಲ ಕಡೆನೂ ಮಾಡಬೇಕು. ಇನ್ನು ಅವರಿಬ್ರು ಎದ್ದ ಮೇಲೆ ನನ್ನ ಮಕ್ಕಳು ಅವ್ರಿಗೆ ತಲೆಗೆ ಸ್ನಾನನೂ ಮಾಡಿಸಿ ರೆಡಿ ಮಾಡಿಸ್ಬೇಕು. ಅವ್ರು ಎದ್ದೊಳೋಷ್ಟ್ರಲ್ಲಿ ಇದೆಲ್ಲ ಮುಗಿಸ್ಕೊಬಿಡ್ಬೇಕು ನಾನು. ಇವಾಗ ತಿಂಡಿಗೂ ರೆಡಿ ಎಲ್ಲ ಮಾಡಿ ದೇವ್ರ ಮನೆದು ಪೂಜೆ ಮುಗಿಸ್ಕೊಂಡು ಎಲ್ಲ ಮಾಡಿಕೊಂಡ್ರೆ ಇನ್ನು ಅವ್ರು ಎಬ್ಬಿಸಿ ನಾನು ರೆಡಿ ಮಾಡಿಸಿ ಆಮೇಲೆ ಪೂಜೆ ಮಾಡ್ತೀನಿ. ಇವಾಗ ಏನೂ ಮಾಡಲ್ಲ, ಹೂವು ಎಲ್ಲ ರೆಡಿ ಮಾಡಿ ಇಟ್ಬಿಡ್ತೀನಿ. ಮತ್ತು ಇವಾಗ ಟೈಮಿಂಗ್ಸು ಮಾಡಿದಿದ್ರೆ ಒಂದು 5:30 ಒಳಗಡೆ ಪೂಜೆ ಮಾಡಬೇಕಿತ್ತು. ಇನ್ನು 6 ಗಂಟೆಯಿಂದ ಟೈಮಿಂಗ್ಸ್ ಸರಿ ಇಲ್ಲ, 7:30ವರೆಗೂ. ಹಾಗಾಗಿ ಇವಾಗ ಏನು ದೀಪ ಎಲ್ಲ ಹಚ್ಚಲ್ಲ, ಹೂವು ಎಲ್ಲ ಮುಡಿಸಿ ರೆಡಿ ಮಾಡಿರ್ತೀನಿ. ನಾನು ಮನೆಯೆಲ್ಲ ಕ್ಲೀನ್ ಎಷ್ಟು 3:30ಗೆ ಎದ್ದರು ಮನೆಯೆಲ್ಲ ಕ್ಲೀನಿಂಗ್ ಮಾಡಿ ಮುಗಿಸ್ಕೊಳ್ಳೋಷ್ಟರಲ್ಲಿ ಟೈಮ್ ಆಗೇ ಹೋಗಿತ್ತು. ಈಗ ಆಲ್ರೆಡಿ 6 ಗಂಟೆ ಆಗಿತ್ತು. ಹಾಗಾಗಿ ಈಗೇನು ದೀಪ ಏನು ಹಚ್ಚುತ್ತಾ ಇರಲಿಲ್ಲ. ಯಮಗಂಟ ಕಾಲನೋ ಏನೋ ಇದೆ 6 ಗಂಟೆಲಿ. ಹಾಗಾಗಿ 7:30 ಮೇಲೆ ಪೂಜೆ ಮಾಡಬೇಕಲ್ವ, ಅಷ್ಟರಲ್ಲಿ ಇದನ್ನೆಲ್ಲ ರೆಡಿ ಮಾಡಿ ತಿಂಡಿ ಪ್ರಸಾದ ಎಲ್ಲ ರೆಡಿ ಮಾಡಿಕೊಂಡು ಅವ್ರಿಗೂ ಸ್ನಾನ ಮಾಡಿಸ್ಬಿಡೋಣ ಅಂತೇಳಿ. ಇನ್ನು ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಟಿರಲಿಲ್ಲ. ದೇವ್ರ ಮನೇದು ಆಲ್ಮೋಸ್ಟ್ 3/4% ಕೆಲಸ ಮುಗೀತು, ಕ್ಲೀನಿಂಗು ಮತ್ತು ಅಲಂಕಾರ ಎಲ್ಲ. ಈಗ ಹೊಸ್ಲಿಗೂ ರಂಗೋಲಿ ಎಲ್ಲ ಹಾಕೋಬೇಕಲ್ವ, ಅಕ್ಕಿ ಹಿಟ್ಟಲ್ಲಿ ನಾನು ರಂಗೋಲಿನ ಹಾಕೋತೀನಿ ಯಾವಾಗ್ಲೂ ಅಷ್ಟೇ. ಹೊಸ್ಲಿಗೆ ರಂಗೋಲಿ ಪುಡಿನ ಬಳಸಲ್ಲ, ರಂಗೋಲಿ ಪುಡಿ ಏನಿದ್ರು ಬಾಗಿಲಿಗೆ ಆ ಕಡೆ ಈಚೆ ರಂಗೋಲಿ ಬಿಡೋಕೆ ಬಳಸ್ತೀನಿ. ಇಲ್ಲಿ ಹೊಸ್ಲಿಗೆ ಮಾತ್ರ ಅಕ್ಕಿ ಹಿಟ್ಟನ್ನ ಬಳಸ್ತೀನಿ. ಅಕ್ಕಿ ಹಿಟ್ಟ ಬಳಸಿ ರಂಗೋಲಿ ಹಾಕೋತೀನಿ. ಈಗ ಹುಡುಗರು ಎದ್ದು ಬಂದರು ನಾನು ಹೊಸ್ಲಿಗೆ ರಂಗೋಲಿ ಎಲ್ಲ ಹಾಕೋಷ್ಟ್ರಲ್ಲಿ. ಈಗ ಅವ್ರಿಗೂ ಸ್ನಾನ ಮಾಡಿಸ್ಬಿಟ್ಟು ಆಮೇಲೆ ಪೂಜೆಗೆ ಮಾಡ್ಕೊಳ್ಳೋಕೆ ಸರಿ ಹೋಗುತ್ತೆ, 7:30 ಆಗುತ್ತೆ. ಅಷ್ಟರಲ್ಲಿ ತಿಂಡಿದು ಎಲ್ಲ ರೆಡಿ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಈಗ ಹೊಸ್ಲುದೆಲ್ಲ ಪೂಜೆ ಆಯಿತು, ಅಂದರೆ ಪೂಜೆ ಎಲ್ಲ ಸಾರಿ ರಂಗೋಲಿ ಎಲ್ಲ ಹಾಕಾಯಿತು. ಇವಾಗ ಇಲ್ಲಿ ನೋಡಿ ಅಕ್ಕಿ ಕೂಗಿದೆ ಎರಡೂ ಕಡೆ, ಒಂದು ಕಡೆ ಕಡಲೆಬೇಳೆ ಅಕ್ಕಿ ಇಟ್ಟಿದೆ, ಇನ್ನೊಂದು ಕಡೆ ಹೆಸರುಬೇಳೆ ಅಕ್ಕಿನ ಕೂಗಕ್ಕಿಟ್ಟಿದೆ. ಒಂದು ದಾಲ್ ಕಿಚಡಿ ಮಾಡೋಕ್ಕೆ, ಇನ್ನೊಂದು ಪೊಂಗಲ್ ರೀತಿ ಗಿಣ್ಣು ಅಂತಲೂ ಹೇಳ್ಬೋದು. ಈಗ ಏನು ಅಕ್ಕಿನ ಕೂಗಿಸ್ಕೊಂಡಿದೆ ನೋಡಿ, ಅದನ್ನು ಇನ್ನೊಂದು ಕುಕ್ಕರ್ಗೆ ಹಾಕ್ಕೊಂಡೆ. ಚಿಕ್ಕ ಕುಕ್ಕರ್ ಇಟ್ಟಿದ್ನಲ್ವ, ಈಗ ಸ್ವಲ್ಪ ದೊಡ್ಡ ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಹಾಲೆಲ್ಲ ಹಾಕ್ಬೇಕಲ್ವ. ಈಗ ಏನಿಲ್ಲ, ಪ್ಯಾಕೆಟ್ ಹಾಲನ್ನ ಹಾಕ್ಕೊಂಡಿದ್ದೀನಿ. ಇಲ್ಲಿ 1 ಲೀಟ್ರಷ್ಟು ಹಾಲು ಹಾಕ್ಕೊಂಡಿದ್ದೀನಿ, ಒಂದು 3 ಏಲಕ್ಕಿ ಹಾಕಿದ್ದೀನಿ, ಬೆಲ್ಲ ಹಾಕ್ಕೊಂಡಿದ್ದೀನಿ ಅಷ್ಟೇ. ಈಗ ಇದನ್ನು ಚೆನ್ನಾಗಿ ಕುದಿಯೋಕೆ ಬಿಡ್ಬೇಕು ಅಷ್ಟೇ.
ಅದೇ ಸ್ವಲ್ಪ ಹಾಲು ಒಡ್ಕೊಳ್ಳೋಂಗಾಗುತ್ತೆ, ಬೆಲ್ಲ ಹಾಕಿರ್ತೀವಲ್ಲ, ಒಡ್ಕೊಂಡಂಗಾಗಿ ಸ್ವೀಟ್ ಥರ ತುಂಬಾ ಟೇಸ್ಟು ಚೆನ್ನಾಗಿ ಬರುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಆಲ್ಮೋಸ್ಟ್ ಆಲ್ರೆಡಿ ಹಾಲು ಒಡ್ಕೊಳ್ಳೋ ಥರ ಆಗಿದೆ. ಒಡ್ಕೊಂಡು ಅದೊಂಥರ ಸ್ವೀಟ್ ಥರ ಅದೇ ಕ್ರಿಯೇಟ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಈಗ ಅದೇ ಇದು ನೈವೇದ್ಯಕ್ಕೆ ಆಲ್ಮೋಸ್ಟು ರೆಡಿ ಆಯಿತು ಪ್ರಸಾದ ಅಂತಲೇ ಹೇಳ್ಬೋದು. ಈಗ ಇಲ್ಲಿ ನೋಡಿ ಚೆನ್ನಾಗಿ ಕುದ್ದಿ ಅದು ಎಲ್ಲ ಸ್ವಲ್ಪ ಹಾಲು ಸುಂಡೋಗಿದೆ. ಇವಾಗ ನೋಡಿ ಸೇಮ್ ಪೊಂಗಲ್ ಟೈಪೇ ಬಂದಿದೆ. ಹಾಲು ಸ್ವಲ್ಪ ಕಡಿಮೆ ಆಯಿತು ಅಂತ ನಾನು ಇನ್ನೂ ಸ್ವಲ್ಪ ಹಾಕ್ಕೊಂಡೆ. ತೆಳುಗಿದ್ರೂ ಪರವಾಗಿಲ್ಲ, ತುಂಬ ಚೆನ್ನಾಗಿರುತ್ತೆ. ಆದರೆ ತೆಳುಗೇನಿರಲ್ಲ, ಅದು ಬಿಸಿ ಆರ್ತಾ ಆರ್ತಾ ಗಟ್ಟಿ ಬಂದ್ಬಿಡುತ್ತೆ ಪೊಂಗಲ್ ಟೈಪೇನೆ. ಇವಾಗ ಒಂದು ಕಡೆ ನಾನು ದಾಲ್ ಕಿಚಡಿಗೆ ಅಕ್ಕಿ ಮತ್ತು ಹೆಸರುಬೇಳೆ ಕೂಗಿಸ್ಕೊಂಡಿದ್ನಲ್ಲ, ಅದನ್ನು ಹಾಕಿ ಒಗ್ಗರಣೆ ಹಾಕೋಬಿಡೋಣ ಅವ್ರು ಸ್ನಾನ ಮಾಡಿಸೋಷ್ಟ್ರಲ್ಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಈಗ ಅದಕ್ಕೆ ಸ್ವಲ್ಪ ಚಕ್ಕೆ, ಲವಂಗ ಮತ್ತು ಪಲಾವ್ ಎಲೆ, ಅನಾನಸ್ ಹೂವು ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಶುಂಠಿನ ಸ್ವಲ್ಪ ತುರಿದು ಇಟ್ಕೊಂಡಿದ್ದೆ. ಅದನ್ನೆಲ್ಲ ಇಲ್ಲಿ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ನಾನು ಯಾವಾಗಲೂ ಸ್ವಲ್ಪ ತುಪ್ಪನ ಜಾಸ್ತಿ ಬಳಸ್ತೀನಿ, ಮಕ್ಳಿಗೆಲ್ಲ ತುಂಬ ಇಷ್ಟ ಅಂತ. ಈಗ ಈರುಳ್ಳಿನ ಹಾಕ್ಕೊಂಡು ಹುರಿತಾ ಇದ್ದೀನಿ ನಾನು. ಈರುಳ್ಳಿ ಎಲ್ಲ ಹಾಕ್ಕೊಂಡು ಹುರ್ಕೊಂಡು ಈಗ ಅದಕ್ಕೆ ಸ್ವಲ್ಪ ಟೊಮೊಟೊ ಅದನ್ನೆಲ್ಲ ಹಾಕೋಬೇಕು. ಅಚ್ಚ ಖಾರದ ಪುಡಿ ಎಲ್ಲ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡ್ರೆ ಆಯಿತು. ಅದು ನಾನು ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡೆ, ಆಯಲ್ ಬದಲು ಸ್ವಲ್ಪ ಕಡಿಮೆ ಅನ್ನಿಸ್ತು ಆಯಲು, ಅದಕ್ಕೆ ತುಪ್ಪನೇ ಹಾಕ್ಕೊಂಡೆ. ಈಗ ಇಲ್ಲಿ ಒಂದು 3 ಟೊಮೊಟೊ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ನಾನು. ಸಾಫ್ಟ್ ಆಗೋವರೆಗೂ ಬೇಯಿಸಬೇಕು. ಈಗ ಈ ಟೈಮಲ್ಲಿ ಉಪ್ಪು ಹಾಕ್ಕೊಂಡ್ರೆ ಬೇಗ ಸಾಫ್ಟ್ ಆಗುತ್ತೆ. ನಾನಿಲ್ಲಿ ಅಕ್ಕಿ ಹೆಸರು ಬೇಳೆಗೂ ಕೂಡ ಏನು ಉಪ್ಪು ಹಾಕಿ ಬೇಯಿಸ್ಕೊಂಡಿಲ್ಲ ನಾನು. ಹಂಗಾಗಿ ಇಲ್ಲಿಗೆ ಉಪ್ಪು ಜಾಸ್ತಿ ಹಾಕ್ಕೊಂಡು ಒಗ್ಗರಣೆಯಲ್ಲಿ ಬೇಯಿಸ್ಕೋಬೇಕು. 2 ಸ್ಪೂನ್ ಅಚ್ಚ ಖಾರದ ಪುಡಿನ ಹಾಕ್ಕೊಂಡು ಒಗ್ಗರಣೆಯಲ್ಲೇ ಬೇಯಿಸ್ಕೊಂಡೆ. ಹೆಸರುಬೇಳೆ ಅಕ್ಕಿನ ಬೇಯಿಸಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿದ್ದೀನಿ. ಒಗ್ಗರಣೆಯಲ್ಲಿ ಈರುಳ್ಳಿ ಟೊಮೊಟೊ ಅದೆಲ್ಲ ಸಾಫ್ಟ್ ಆದಮೇಲೆ ಅದಕ್ಕೆ ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಈಗ ಹೆಸರುಬೇಳೆ ಮತ್ತು ಅಕ್ಕಿ ಬೇಯಿಸ್ಕೊಂಡಿರೋದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಕೋಬೇಕು. ಈಗ ಇಲ್ಲಿ ನಾನು ಸ್ವಲ್ಪ ಕಸ್ತೂರಿ ಮೇಥಿ ಹಾಕೋತಾ ಇದ್ದೀನಿ.
ಈಗ ಉಪ್ಪು ಕಡಿಮೆ ಆಯಿತು ಅಂತ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಟೇಸ್ಟ್ಗೆ ಇನ್ನು ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಂಡ್ರು ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ತಿಂಡಿನೂ ರೆಡಿ ಆಯಿತು. ತಿಂಡಿ ಎಲ್ಲ ರೆಡಿ ಆದಮೇಲೆ ನೋಡಿ, ಈಗ ಮಕ್ಳಿಗೆ ಸ್ನಾನ ಮಾಡಿಸ್ದೆ ನಾನು, ಅದನ್ನು ತೋರಿಸಿಲ್ಲ ಇದರಲ್ಲಿ ಅಷ್ಟೇ. ಈಗ ನಾನು ಕೂಡ ರೆಡಿಯಾಗಿ ಬಂದೆ, ಸ್ಯಾರಿ ಹಾಕ್ಕೊಂಡು ಬಂದೆ. ಪೂಜೆಗೆ ಸ್ಯಾರಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸ್ಯಾರಿ ಹಾಕ್ಕೊಂಡು ಪೂಜೆ ಮಾಡೋಣ ಅಂತ ಬಂದೆ. ಈಗ ಸಮಯ 7:45 ಆಗಿತ್ತು. 7:30 7:45 ಪೂಜೆ ಶುರು ಮಾಡಿದ್ರೆ ತುಂಬಾ ಒಳ್ಳೆಯದು. ಆಗ ಸಮಯ ಚೆನ್ನಾಗಿತ್ತು. ಹಂಗಾಗಿ ಆವಾಗ ದೀಪನ ಹಚ್ಚಿಸಿ ಪೂಜೆ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ಆಲ್ರೆಡಿ ತಿಂಡಿ ಎಲ್ಲ ಮುಗಿಸಿ ರೆಡಿ ಮಾಡಿ, ಅಂದರೆ ಮಕ್ಕಳಿಗೆಲ್ಲ ರೆಡಿ ಮಾಡಿಸಿ ಸ್ಕೂಲ್ಗೆ ಎಲ್ಲ ಮುಗಿಸ್ಕೊಂಡಿದ್ದೆ. ಇವಾಗ ಆರಾಮಾಗಿ ಮಕ್ಕಳು ಎಲ್ಲರೂ ಸೇರಿ ಪೂಜೆ ಮಾಡ್ಬೋದು. ಇವಾಗ ಇಲ್ಲಿ ನಾನು ದೀಪ ಎಲ್ಲ ಹಚ್ಚಿಸಿ ಪೂಜೆ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇಲ್ಲಿ ನೈವೇದ್ಯನೂ ತಂದು ಇಟ್ಕೊಂಡಿದ್ದೀನಿ ನಾನು, ಬಾಳೆಹಣ್ಣು ಅದೆಲ್ಲ ಇಲ್ಲಿ ನೀವು ನೋಡ್ತಾ ಇರ್ಬೋದು ಪೂಜೆಗೆ ಏನೇನೆಲ್ಲ ಇಟ್ಕೊಂಡಿದ್ದೀನಿ ಅಂತ. ಇನ್ನೇನಿಲ್ಲ, ಇಷ್ಟೇ. ಈಗ ಇಷ್ಟೆಲ್ಲ ರೆಡಿ ಆದಮೇಲೆ ಪೂಜೆ ಮಾಡ್ಕೊಳ್ಳೋದಷ್ಟೇ. ಈ ಪೂಜೆ ಆದಮೇಲೆ ನನ್ನ ಹಸ್ಬೆಂಡ್ಗೆ ಪಾದ ಪೂಜೆ ಮಾಡ್ತೀನಿ. ದೇವ್ರ ಪೂಜೆ ಎಲ್ಲ ಆದಮೇಲೆ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಫಸ್ಟು ದೇವ್ರ ಪೂಜೆನ ಮಾಡ್ತಾಯಿದ್ದೀನಿ. ಈಗ ಭೀಮನ ಅಮಾವಾಸ್ಯೆಯ ಪೂಜೆ ತಯಾರಿ ಎಲ್ಲ ಆಯಿತು. ಪೂಜೆ ತಯಾರಿ ಎಲ್ಲ ಹೆಂಗೆಲ್ಲ ಮಾಡ್ಕೊಂಡಿದ್ದೀನಿ ಅಂತ ಡೀಟೇಲಾಗಿ ಇಲ್ಲಿ ಹಾಕಿದ್ದೀನಿ. ಇವಾಗ ಕತೆ ಬಗ್ಗೆನೂ ಸ್ವಲ್ಪ ಹೇಳೋಣ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಇದು jothirbhimeshwara vratha. jothirbhimeshwara vratha ದ ಕತೆ ಏನಪ್ಪ ಅಂದರೆ, ವಜ್ರಬಾಹು ಎಂಬ ರಾಜ ಇರ್ತಾರೆ. ಆ ರಾಜನಿಗೆ ಒಬ್ಬ ಮಗ ಇರ್ತಾರೆ. ಅವರು ಅಲ್ಪ ಆಯುಷ್ಯ ಆಗಿರ್ತದೆ. ಮದುವೆಗಿಂತ ಮುಂಚೆ ಅವರು ಸತ್ತೋಯ್ತಾರೆ. ಈ ಮದುವೆಗಿಂತ ಮುಂಚೆ ಸತ್ತೋಗೋದ್ರಿಂದ ಪಿತೃಗಳಿಗೆ ಹೆಂಗೆ ಸದ್ಗತಿನ ಕೊಡೋದು ಅಂತ ಹೇಳಿ ರಾಜ ಒಂದು ಘೋಷಣೆನ ಮಾಡ್ತಾರೆ. ಯಾರು ಈ ಸತ್ತಿರೋ ಹೆಣಕ್ಕೆ ಮದುವೆ ಮಾಡೋಕ್ಕೆ ಹೆಣ್ಣು ಕೊಡ್ತಾರೋ ಅವ್ರಿಗೆ ಸಕಲ ಧನಧಾನ್ಯಗಳನ್ನೆಲ್ಲ ಕೊಡ್ತೀವಿ ದಾನವಾಗಿ ಅಂತ ಘೋಷಣೆ ಮಾಡ್ತಾರೆ. ಆಗ ಅದೇ ಊರಲ್ಲಿದ್ದ ಬ್ರಾಹ್ಮಣರೊಬ್ಬರು ಕಡು ಬಡವರಾಗಿರೋದ್ರಿಂದ ಅವ್ರ ಮಗಳನ್ನೇ ಕೊಟ್ಟು ಮದುವೆ ಮಾಡಿಸ್ತಾರೆ ರಾಜ್ಕುಮಾರನ್ಗೆ. ರಾಜ್ಕುಮಾರನ್ಗೆ ಮದುವೆ ಮಾಡಿಸಿದಾಗ ಅವ್ರನ್ನ ಚಿತೆ ಸಮೇತ ಸ್ಮಶಾನಕ್ಕೆ ಕರ್ಕೊಂಡೋಗ್ತಾರೆ. ಅವರು ಹೆಣ್ಣನ್ನ ಮದುವೆ ಮಾಡಿರ್ತಾರಲ್ಲ ಅವ್ರನ್ನೂ. ಆಗ ಅವ್ರಿಗೆ ಚಿತೆಗೆ ಅಗ್ನಿಸ್ಪರ್ಶ ಮಾಡಿದ ತಕ್ಷಣ ಇವರು ಮನಸ್ಸಲ್ಲಿ ದೇವ್ರನ್ನ ಬೇಡ್ಕೋತಾ ಇರ್ತಾರಲ್ಲ ಅವ್ರು ಹೆಣ್ಣು. ಆಗ ಇದ್ದಕ್ಕಿದ್ದಂಗೆ ತುಂಬ ಮಳೆ, ಎಷ್ಟು ಮಟ್ಟಿಗೆ ಅಂದರೆ ಎಲ್ಲರೂ ಚಿತೆನ ಬಿಟ್ಟು ಅವರನ್ನು ಬಿಟ್ಟು, ಆ ಮದುವೆ ಏನು ಮಾಡಿಸಿರ್ತಾರೆ ಹೆಣ್ಣನ್ನು ಬಿಟ್ಟು ಎಲ್ಲ ಓಡೊಟ್ಟೋಯ್ತಾರೆ. ಅಷ್ಟು ಜೋರು ಮಳೆ ಶುರುವಾಯ್ತದೆ. ಆಗ ಕಡು ಕತ್ತಲೆ ಆಗಿರುತ್ತಲ್ವ, ಮಳೆ ಶುರುವಾಗಿ ಕತ್ತಲೆ ಬೇರೆ. ಆಗ ಅವರು ಭಕ್ತಿಯಿಂದ ದೇವ್ರನ್ನ ಪಾರ್ವತಿ ಪರಮೇಶ್ವರನ ಬೇಡ್ಕೊತಾ ಇರ್ತಾರೆ. ಯಾರು ಆ ರಾಜ್ಕುಮಾರನ ಮದುವೆ ಆಗಿರ್ತಾರಲ್ಲ ಹೆಣ್ಣು ಅವರು. ಆವಾಗ ಶಿವ ಪಾರ್ವತಿ ಪ್ರತ್ಯಕ್ಷ ಆಗಿ, ನೀನು ಈ ವ್ರತನ ಮಾಡು, ಇವತ್ತು ಅಮಾವಾಸ್ಯೆ ಬೇರೆ, ಆಷಾಢದಲ್ಲಿ ಬಂದಿರೋ ಅಮಾವಾಸ್ಯೆ, ಈ ಅಮಾವಾಸ್ಯೆಯಲ್ಲಿ ವ್ರತದ ಬಗ್ಗೆ ಹೇಳ್ಕೊಡ್ತಾರೆ, ಈ ವ್ರತನ ಮಾಡು, ನಿನಗೆ ಎಲ್ಲ ಆಯುಷ್ಯ, ನಿನ್ನ ಗಂಡನ ಆಯುಷ್ಯ ಎಲ್ಲ ವಾಪಸ್ ಸಿಗುತ್ತೆ ಅಂತ ಹೇಳಿ ಹೇಳಿ ವ್ರತದ ಬಗ್ಗೆ ಹೇಳ್ಕೊಟ್ಟಾಗ ಅವರು ಮಾಡ್ತಾರೆ ಅಲ್ಲೇ ಕುತ್ಕೊಂಡು ಸ್ಮಶಾನದಲ್ಲೇ ಮಣ್ಣಲ್ಲಿ ದ್ವೀಪ ಮಾಡಿ ಆ ಭಗವಂತನಿಗೆ ಅಲ್ಲೇ ಏನು ಸಿಗುತ್ತೆ ಆ ಎಲೆಗಳಲ್ಲೇ ಅರ್ಚನೆ ಮಾಡಿ ಶಿವ ಪಾರ್ವತಿಯರನ್ನ ಆಹ್ವಾನ ಮಾಡಿ ಪೂಜೆ ಮಾಡ್ತಾರಂತೆ. ಆಗ ಪೂಜೆ ಮಾಡಿದಾಗ ಅವ್ರ ವ್ರತದ ಫಲವಾಗಿ ಅವರ ಗಂಡನಿಗೆ ಚಿರಂಜೀವಿ ಆಗೋ ಒಂದು ಆಶೀರ್ವಾದನ ಮಾಡ್ತಾರೆ ಅಂತಲೇ ಹೇಳ್ಬೋದು. ಈ ಕತೆ ಇಲ್ಲಿಗೆ ಪೂರ್ತಿ ಆಯಿತು. ಇನ್ನೂ ಇದೆ, ನಾನು ಸ್ವಲ್ಪ ಸ್ವಲ್ಪ ಹೇಳಿದ್ದೀನಿ ಅಷ್ಟೇ. ಈಗ ಕತೆ ಎಲ್ಲ ಮುಗಿಸಿ ಪೂಜೆ ಎಲ್ಲ ಆಯಿತು. ಇವ್ರ ಪಾದ ಪೂಜೆನೂ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ಗೆ ಪೂಜೆ ಮಾಡ್ತಾಯಿದ್ದೀನಿ ಇಲ್ಲಿ. ಈಗ ನನ್ನ ಹಸ್ಬೆಂಡ್ಗೆ ಪೂಜೆ ಮಾಡ್ತಾಯಿದ್ದೀನಿ. ದೇವ್ರ ಪೂಜೆ ಎಲ್ಲ ಮುಗಿಸಿ ಆವಾಗಲೇ ಬೆಳಗ್ಗೆನೆ ಇವ್ರಿಗೂ ಪಾದ ಪೂಜೆ ಮಾಡಿಬಿಟ್ರೆ ಇನ್ನು ಸಂಜೆ ಅವ್ರು ಎಷ್ಟು ಗಂಟೆಗಾದರೂ ಬರ್ಬೋದು. ನಾನು ಹಿಂಸೆ ಕೊಡೋದು ತಪ್ತದೆ, ಈಗ ಬೇಗ ಬನ್ನಿ ಬೇಗ ಬನ್ನಿ ಅಂತ ಹೇಳ್ತಾ ಇರಬೇಕು. ಅವರು ತಪ್ಪಿಸ್ಕೊಳ್ಳೋಕ್ಕೆ ಬೇಗ ಬರೋದಿಲ್ಲ. ಈ ಹಬ್ಬದಲ್ಲಿ ಪ್ರತಿ ಸರಿನೂ ಹಂಗೆ ಮಾಡೋರೆ. ಎಷ್ಟು ಲೇಟಾಗಿ ಬರ್ತಾರೋ ಆವಾಗಲೇ ಮಾಡಿದ್ದೀನಿ. ಅದಕ್ಕೆ ಈ ಸರಿ ಪ್ಲ್ಯಾನ್ ಮಾಡಿ ಬೆಳಗ್ಗೆನೇ ಮಾಡಿ ಮುಗಿಸ್ಬಿಟ್ಟೆ. ಇನ್ನು ಎಲ್ಲಿ ಎಷ್ಟೊತ್ತು ಕಾರು ಬನ್ನಿ ಅಂತ. ಅವ್ರಿಗೆ ಮಾಡಿಸ್ಕೊಳ್ಳೋಕೆ ಇಷ್ಟ ಇಲ್ಲ, ಹಂಗಾಗಿ ಹಿಂಸೆ ಕೊಡಬೇಕು. ಈಗ ಬೆಳಗ್ಗೆ ಹಿಂಗೆ ಹಿಡ್ಕೊಂಡು ಪೂಜೆ ಮಾಡಿ ಮುಗಿಸ್ಬಿಟ್ರೆ ಯಾವ ಸಮಸ್ಯೆನೂ ಇರಲ್ಲ. ಇನ್ನು ನೈಟ್ ಎಷ್ಟು ಗಂಟೆಗಾದ್ರು ಬರಲಿ ಅಂತ ಬೆಳಗ್ಗೆನೇ ಮಾಡಿ ಮುಗಿಸ್ದೆ ನಾನು.